ಹಾಸನ್ಗೆ ಹೋಗಿದ್ದೆ ನಾನು ಎತ್ತಿನಹೊಳೆ ನೀರು ವಿಚಾರದಲ್ಲಿ. ಅವನು ಯಾರೋ ಒಬ್ಬ ತಗರಾಲ್ ಹಾಕ್ಬಿಟ್ಟು ಪವರ್ ಲೈನ್ ಹಾಕೋಕ್ಕೂ ಬಿಡ್ತಾಯಿಲ್ಲ, ಪೈಪ್ ಹಾಕೋಕ್ಕೂ ಬಿಡ್ತಾಯಿಲ್ಲ. ಬರೀ 10,000 ಅಡಿ ಅವನ ಜಾಗ ತಗರಾಲು, ಅವನೇ ಗೌರ್ಮೆಂಟ್ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದಾನೆ. ಸೊ ನಾನು ನೋಡ್ಬಿಟ್ಟು ಆ ಹೆಣ್ಮಗಳು SPಗೆ, DCಗೆ, ಈಗ DC ಇಲ್ಲ, ಇಲ್ಲೆಲ್ಲ ಬೆಂಗಳೂರು ಬಂದಿದ್ದಾರೆ, ವೆರಿ ಕೇಪಬಲ್ ಲೇಡೀಸ್, 3 ಜನ IAS officers ಇದ್ದರು. ಅವ್ರಿಗೆ ಹೇಳಿದ್ರೆ they implemented it. So ಅವರು ಭಾಳ ಕೇಪಬಲ್ ಇದ್ದಾರೆ. ಹಾಗೆ ಹೆಣ್ಮಕ್ಳಿಗೆ ಅವ್ರು ಸಂಘಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವ್ರ ವಾಯ್ಸು, ಅವ್ರ ರಕ್ಷಣೆ, ನಾವು ಯಾರನ್ನು ಶೋಷಣೆಗೆ ಮಾಡೋಕ್ಕೆ ಅಧಿಕಾರಿಗಳಿಗೆ ಬೇರೆ ಮೇಲವ್ರಿಗೆ ಅವಕಾಶ ಕೊಡಬಾರ್ದು. ಸೊ ಎಲ್ಲ ಥರದ ರಕ್ಷಣೆ ಮಾಡಬೇಕು. They will be more discipline than men. ಇದ್ರಿಗೆ ನನ್ನ ಬಗ್ಗೆ ನಂಬಿಕೆ. ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ ಅವರು. ಅದಕ್ಕೋಸ್ಕರ ನಾವು ನಮ್ಮ ಸರ್ಕಾರ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ನಾವು ಹೆಣ್ಮಕ್ಳನ್ನ ಗಮನದಲ್ಲಿಟ್ಕೊಂಡು ಹೆಣ್ಣು ಕುಟುಂಬದ ಕಣ್ಣು ಅಂತ ಅನೇಕ ಕಾರ್ಯಕ್ರಮಗಳನ್ನು ಅವರು ರೂಪಿಸಿದ್ದೀವಿ. ಇವತ್ತು ಅವರೆಲ್ಲ ನಮ್ಮ ನೌಕರ ಸಂಘದವರು ಈಗ ನಮ್ಮ ಎಜುಕೇಷನ್ ಫೀಲ್ಡಲ್ಲಿ ಅತಿ ಹೆಚ್ಚು ಟೀಚರ್ಸು ಹೆಣ್ಮಕ್ಳೇ ಮುಂದಕ್ಕೆ ಬರ್ತಾಯಿದ್ದಾರೆ. ಸೊ ಒಳ್ಳೊಳ್ಳೆ.